ಮಾಡಿದ್ದೀನಿ ಪ್ರಸ್ತಾಪ ಮಾಡೋದಕ್ಕೆ ನಾನು ಮಾತಾಡ್ತೀನಿ ಅಂದಿದ್ದು ಸ್ವಲ್ಪ ಇರಿ ಸ್ವಾಮಿ ಸತಿ ಹೇಳ್ಬಿಡೋದು ಏನೇನ್ ಹೇಳ್ಬೇಕು ಸುನಿಲ್ ಕುಮಾರ್ ಬಗ್ಗೆ ಎಲ್ಲರಿಗೂ ಒಂದು ಮಾಹಿತಿ ಇದೆ ಎಲ್ಲೋ ಗೊತ್ತಿಲ್ಲ ಸರ್ಕಾರದ ಹಣನ ಇಡೀ ಮಂಗಳೂರಲ್ಲಿ ನಾವು ಯಾವುದೇ ಭಾಗದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕರ್ನಾಟಕ ರಾಜ್ಯ ಎಂಥ ಪಕ್ಷೆ ಮತ್ತೊಂದು ಬಿಡು ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ ಯಾವುದನ್ನು ಕರಾವಳಿ ಪ್ರದೇಶನ ಆ ಪರಶುರಾಮನ ಪುತ್ವಳಿನ ಕಾರ್ಕಳದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರದ ಹಣ ತಕೊಂಡಲ್ಲ ಪುಣ್ಯಾತ್ಮ ಕಂಚಿನ ಪುತ್ವಳಿ ಮಾಡ್ತೀನಿ ಅಂತ ಟೆಂಡರ್ ಮಾಡಿರೋದು ಏನು ಮಾಡಿರೋದಲ್ಲಿ ಇವಾಗ ಪಿ ಒ ಪಿ ಪುತ್ಳಿ ಮಾಡಿ ಕಿತ್ತಿ ಬಿಸಾಕಿದ್ದಾರೆ ಅಲ್ಲಿ ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ ರಾಷ್ಟ್ರ ಧ್ವಜನ ತಾಲಿಬ್ಬಾನ್ ಧ್ವಜ ಅಂತ ಹೇಳಿದಾನೆ ಸಿಟಿ ರವಿ ಅಯೋಗ್ಯ ಒಬ್ಬ ಸಿ ಟಿ ರವೀಂದ್ರ ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ ಯಾಕೆ ಗೊತ್ತಾ ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದಾನೆ ನಾಲ್ಗೆ ಹಿಡ್ತಾ ಇರಲಿ ಅವನಿಗೆ ಏನಂತ ಕರಿತಾ ಇದ್ದಾನೆ ಅವನು ಭಾರತದ ರಾಷ್ಟ್ರೀಯ ಧ್ವಜನ ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ಕೆ ಬರ್ತಾ ಇದ್ದಾರೆ ಏನ್ರಿ ರಾಷ್ಟ್ರಕ್ಕೆ ಅವಮಾನ ಮಾಡ್ತಾ ಇದಾರೆ ಧ್ವಜಕ್ಕೆ ಅವಮಾನ ಮಾಡ್ತಾರೆ ಹೆತ್ತ ತಾಯಿಗೆ ಅವಮಾನ ಮಾಡ್ತಾರೆ ಹೌದು ಮಾಡ್ತೀವಿ ಈಗ ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರ ಯಾಕ್ರೆ ಭಯ ಪಡ ಆ ಗಾಂಡುಗಳಿಗೆ ಅವ್ರ ಅವರು ನಾವು ಗಂಡುಸು ಮಕ್ಕಳು ನೋಡಿ ಅವೆಲ್ಲ ನೋಡಿ ಹೇಳ್ತೀನಿ ಅಂತ ಕೇಳಿ ಯಾಕೆ ವಿಚಾರ ಹೇಳ್ತೀನಿ ರಾಷ್ಟ್ರೀಯ ಭಾವನೆ ಬಂದಾಗ ದೇಶಕ್ಕೆ ಪ್ರಾಣ ಕೊಡೋಕ್ಕೂ ನಾವು ತಯಾರಿದ್ದೀವಿ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷದವ್ರು ಇಂಥವ್ರನ್ನ ಬಹಳ ಜನ ನೋಡಿದ್ದೀವಿ ಇನ್ನೊಂದು ಹಿರಿಯರು ಹಿರಿಯರೊಂದು ಕೆಳಿ ಕೇಳಿ ಒಂದು ನಿಮಿಷ ಇವ್ರ ಮಾತುಗೆ ಉತ್ತರ ಕೊಡ್ತೀನಿ ನಿಮಗೆ ಬರ್ತೀನಿ ಇವ್ರ ಮಾತು ಹಾಂ ಹೌದು ಹೌದು ನಾನೇ ಕೇಸ್ ಕೊಡ್ತೀನಿ ಅವನ ವಿರುದ್ಧ ಇದೇ ಇವತ್ತೇ ಕೊಡ್ತಾ ಇದ್ದೀನಿ ಹೌದು ಯಾವ್ದು ಯಾಕೆ ಯಾಕೆ ಸ್ಟೇಟ್ಮೆಂಟ್ ಕೊಡ್ಬೇಕು ಸ್ವಲ್ಪ ಕೇಳಿ ರೆಡಿ ಕೇಳಿ ಹೌದು ಓಪನ್ ಆಗಿದೆ ಆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ತಾಲಿಬಾನ್ ಧ್ವಜ ಅರ್ಥಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ ಅವನು ಯಾರು ಹೌದು ರೇ ನೀವು ಮಾಧ್ಯಮ ಕೇಳಿ ಸೇ ಪ್ರೊಫೆ ಪ್ರೊಫೆಷನ್ಗೆ ಧಕ್ಕೆ ತರ ಅಂತ ಮಾತಾಡಬೇಡಿ ನಾನು ಒಬ್ಬ ಅಯಮಾನ್ ರೆಕಾರ್ಡ್ ನಾನು ಅಯಮಾನ್ ರೆಕಾರ್ಡ್ ನಾನು ಕೇಳಿ ಕೇಳಿ ಅಯಮಾನ್ ರೆಕಾರ್ಡ್ ಯಾಕೆ ಹೇಳ್ತೀನಿ ಆ ತಾಲಿಬಾನ್ ಧ್ವಜನ ಹಾರ್ಸಕ್ಕೆ ಹೋಗಿದ್ದಾರೆ ಅಂತಾರೆ ಯಾವ ಧ್ವಜನ ಹಾರ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿರೋದು ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಕರೀತಿದ್ದಾರೆ ಹೌದು ಒಬ್ಬರು ಮಾತಾಡ್ರಪ್ಪ ಒಂದ್ಸಾರಿ ಒಬ್ಬರು ಮಾತಾಡಿ അതക്കേനോ രാഷ്ട്രധ്വോമാനോ നെഴത്തിന